ಅಂತೂ ಇಂತೂ ಕನ್ನಡದ ಖ್ಯಾತ ಹಾಗೂ ಖ್ಯಾತಿ ರಿಯಾಲಿಟಿ ಶೋ ಬಿಗ್ ಬಾಸ್ ಸೀಸನ್ 11 ಮುಕ್ತಾಯಗೊಂಡು ಹಳ್ಳಿ ಹೈದ ತನ್ನ ಹಳ್ಳಿ ಸೊಗಡಿನ ಗಾಯನದ ಮೂಲಕ karnataka ದ ಮನೆ ಮನಸ್ಸುಗಳನ್ನ ಗೆದ್ದಿದ್ದ ಹನುಮಂತ ಈ ಬಾರಿಯ ವಿನ್ನರ್ ಆಗಿ ಟ್ರೋಫಿ ಎತ್ತಿ ಹಿಡಿದು ವಿಜೇತನಾಗಿ ಹೊರಹೊಮ್ಮುವ ಮೂಲಕ ಆ ಮನೆಯ ಅನೇಕ ಸ್ಪರ್ಧಿಗಳಿಗೆ ಮಾದರಿ ಎನಿಸಿದ್ದಾನೆ. ಅಷ್ಟೇ ಅಲ್ಲ, ಅವರೆಲ್ಲರ ಅಚ್ಚರಿಗೂ ಕಾರಣೀಕರ್ತನಾಗಿದ್ದಾನೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಹನುಮಂತನ ಗೆಲುವು ಅಷ್ಟು ಸುಲಭವೇನಾಗಿರ್ಲಿಲ್ಲ ಅನ್ನಿ. ಆದ್ರೂ ವೀಕ್ಷಕರೇ, ಕುರಿಗಾಹಿ ತನ್ನ ಕುರಿ ತಲೆ ಎಣಿಸುವ ಲೆಕ್ಕಾಚಾರದ ಮುಂದೆ ಈ ಮನೆಯ ಘಟಾನುಘಟಿ ಸ್ಪರ್ಧಿಗಳು ತಲೆ ತಗ್ಗಿಸಿ ಸೋಲೊಪ್ಪಿಕೊಳ್ಳುವಂತ ನೈಜ ಬದುಕನ್ನೇ ಆ ಮನೆಯಲ್ಲಿ ನಡೆಸಿ ಕೊನೆಗೂ ಆ ಟ್ರೋಫಿಗೆ ಮುತ್ತಿಟ್ಟಿರುವ ಹನುಮಂತನಿಗೆ ನಾವೆಲ್ಲ ಹುಗೇ ಉಗಿಯೇ ಅನ್ಲೇಬೇಕಿದೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಮಂದಿಯ ಸ್ಟ್ರಾಟಜಿ ಅನ್ನೋ ಲಾಜಿಕ್ ಏನ್ ಕೇಳ್ತೀರಾ? ಬ್ರಿಲಿಯಂಟ್ ಅನ್ನೋ ಹಂಟಿಂಗ್ ಮಾತು ಏನ್ ಕೇಳ್ತೀರಾ? ಸದಾ ಗುಣಾಕಾರ ಭಾಗಾಕಾರ ಲೆಕ್ಕಾಚಾರ ಮಾಡಿಕೊಂಡು ಮನೆಯಲ್ಲಿ ಹಿಕ್ಮತ್ತು ಮಾಡ್ತಿದ್ದವರ ಆಟಾಟೋಪ ಏನ್ ಕೇಳ್ತೀರಾ? ಒಬ್ಬರ ವಿರುದ್ಧ ಮತ್ತೊಬ್ಬರನ್ನ ಎತ್ಕಟ್ಟಿ ತಾನು ಕ್ಷೇಮ ಅನ್ನುವಂತ ಕಿರಾತಕ ಬುದ್ಧಿ ಏನ್ ಕೇಳ್ತೀರಾ? ಅರಿಚಾಟ ಮಾಡೋರು ಕಿರಿಚಾಟ ಮಾಡೋರು, ಮೈಗೆ ಮೈ ತಾಗಿಸಿ ಪರಸ್ಪರ ಬಡಿದಾಟ ನಡೆಸೋರು, ತುಂಡುಡುಗೆ ತೊಟ್ಟು ಗ್ಲಾಮರ್ ಮೂಲಕವೇ ಜನರ ಮನಸ್ಸನ್ನ ಗೆಲ್ಲಬಹುದು ಅಂದ್ಕೊಂಡವರು, ಹುಚ್ಚುಚ್ಚಾಗಿ ಮಾತನಾಡುತ್ತಾ ಹಾಸ್ಯ ಮಾಡೋಕೆ ಬರದೇ ಇದ್ರು ಜನರನ್ನ ನಗಿಸಿ ತೆನಾಲಿ ರಾಮನಾಗಲು ಹೊರಟವರು. ಅಯ್ಯಯ್ಯಯ್ಯಯ್ಯೋ, ಈ ಎಲ್ಲ ಪೆಕ್ಯುಲಿಯರ್ ಆಟಿಟ್ಯೂಡ್ ಪರ್ಸನ್ಸ್ ನಡುವೆ ನೋಡಿ ಸ್ವಾಮಿ ನಾ ಇರೋದೇ ಹೀಗೆ ಅಂತ ಸಾದಾ ಸೀದಾ ಇದ್ದ ಈ ಜವಾರಿ ಹನುಮಂತು ಕೊನೆಗೂ ಎಲ್ಲರ ಮೇಲೆ ಸವಾರಿ ಮಾಡಿ ಟ್ರೋಫಿಯ ಸರ್ದಾರನಾಗಿ ಹೊರಹೊಮ್ಮಿ ಬಿಟ್ಟಿದ್ದಾನೆ.
ಹಲೋ, ಬಂದೀನ್ರಿ ಬಂದೀನ್ರಿ.
ಅಂತಾರೆ ಇವನನ್ನ
ಹಲೋ, ತಾಟ್ ಎಲ್ಲ ಓಡ್ಯಾಕತ್ತವ್ರಿ, ಬೇರೆ ತಾಟ್ ಕೊಡ್ರಿ, ಸ್ಟೀಲಿನ ತಾಟ್, ಸ್ಟೀಲಿನ ತಾಟ್.
ನಿಮ್ಮವ್ ನಂಗೆ ಅನ್ಬ್ಯಾಡ ಸುಮ್ಕರ್.
ಹನುಮಂತ, ಹ್ಯಾಂಗಾಯ್ತಪ್ಪ ಬಿಗ್ ಬಾಸ್ ಮನಿ?
ಚಲೋ ಆಯ್ತು ಸರ್, ಚಲೋ ಐತ್ರಿ. ಊಟ ಮಾಡಮ್ ಬರ್ರಿ. ನನ್ನ ಹೆಸರು ಹನುಮಂತ್ ಮೇಘಪ್ಪ ಲಮಾಣಿ, ನನ್ನೂರು ಹಾವೇರಿ ಜಿಲ್ಲಾ ಸವಣೂರು ತಾಲೂಕು ಚಿಲ್ಲೂರು ಬಡ್ನಿ.
ಜಳಕ ಮಾಡಿದ್ರೆ ಇಲ್ಲ?
ಮಾಡಿಲ್ಲ.
ಮಾಡಿಲ್ಲ ಯಾಕೆ?
ಮಾಡಂಗಿಲ್ಲ.
ಯಾಕೆ ಮನ್ಸಿಲ್ಲ?
ಇವತ್ತಲ್ಲ, ನಾ ಮಾಡೋದ್ 4 ದಿನ ಆಗಿಲ್ಲ, ಮಾಡಿಲ್ಲ.
ಹಾ, 4 ದಿನ ಸ್ನಾನ ಮಾಡಿಲ್ವಾ?
ನಾಳೆ ಮಾಡ್ತೀನಿ.
ನಾಳೆ ಮಾಡಿ.
ನಾಳೆ ಶುಕ್ರವಾರ. ಶುಕ್ರವಾರ
ಶುಕ್ರವಾರ ಮಾಡೋದು ಸ್ನಾನ.
ಶುಕ್ರವಾರ ಶನಿವಾರ ಮಾಡ್ತೀನಿ.
ಶುಕ್ರವಾರ ಶನಿವಾರ ಎರಡೇ ದಿನ ಮಾಡೋದು. ದಿನ ಸ್ನಾನ ಮಾಡಿದ್ರೆ ಸ್ವಚ್ಛವಾಗಿರ್ತೀವಿ.
ಈಗ ನಾ ಚೊಚ್ಚಿಲ್ಲ.
ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಈ ಮನೆಗೆ ಆರಂಭದಲ್ಲಿ ಎಂಟ್ರಿ ಕೊಟ್ಟ ನಟ ನಟಿಯರು, ಈಗಾಗಲೇ ಫೇಮಸ್ ಆದವರು, ಬಾಡಿ ಬಿಲ್ಡರ್ಸ್ ಇವರನ್ನೆಲ್ಲ ಕಂಡ ಹನುಮಂತು ಅಯ್ಯಯ್ಯೋ ನಾ ಯಾಕಾದ್ರೂ ಈ ಮನೆಗೆ ಬಂದನಪ್ಪ ಬಿಗ್ ಬಾಸ್, ನಾ ಹೊಂಟೋಕಿನಿ ಕಳಿಸ್ಕೊಡಿ ಅಂತ ಒಂದು ಹಂತದಲ್ಲಿ ಬೆಚ್ಚಿ ಬಿದ್ದಿದ್ದ. ಬರ್ತಾ ಬರ್ತಾ ಆ ಮನೆಯ ವಾತಾವರಣಕ್ಕೆ ಹೊಂದಿಕೊಂಡು ಎಲ್ರಿಗೂ ಸಾವಧಾನವಾಗಿ ಟಾಂಗ್ ಕೊಡುತ್ತಾ ಜನರ ಮನಸ್ಸನ್ನ ಗೆಲ್ಲುವತ್ತ ತನ್ನ ಚಿತ್ತ ಹರಿಸಿದ. ಯಾರೇ ಟ್ರಿಗರ್ ಮಾಡಿದ್ರೂ ಕೆರಳದೆ ಕೂಲಾಗಿ ಆನ್ಸರ್ ಮಾಡಿಕೊಂಡು ತನ್ನ ಗೇಮ್ ಮುಂದುವರಿಸುತ್ತಾ ಬಂದ ಹನುಮಂತನ ನಡವಳಿಕೆಗೆ ರಾಜ್ಯದ ಜನ ಫಿದಾ ಆಗ್ಬಿಟ್ರು.
ವಿಷಯನ ಇಡೀ ಮನೆ ಮಾತಾಡ್ತು, ನೀನ್ ಅವತ್ ಬಂದ್ ಕೇಳಲಿಲ್ಲ.
ಈಗ ಇವತ್ ಮಾತಾಡೋದಿತ್ತ ಸಿಚುವೇಶನ್ ಇವತ್ತು ಬಂತದಕ್ ಮಾತಾಡ.
ನಾಮಿನೇಷನ್ಗೆ ಅಂತ ಬಚ್ಚಿಕೊಂಡಿದ್ದ.
ಮತ್ತೆ ಎಲ್ಲಾರು ಅದನ್ನ ಮಾಡಾಕತ್ತಾರ. ನಾಕ್ ನಾಕ್ ವಾರದು ಎರಡೆರಡ್ ತಿಂಗಳದ ಈಗ ಇಟ್ ಮಾತಾಡಕತ್ತಾರ. ನಾನ್ ಈಗ ಬರೇ ಒಂದ್ ವಾರದ ಮಾತಾಡಕತ್ತ.
ಸ್ಟ್ರಾಂಗ್ ರೀಸನ್ ಅಂತ ನೀನು ಕೊಟ್ಟಿದ್ದು ನಾನು ಜೀವನದಲ್ಲೇ ನೋಡಿಲ್ಲ ಇಲ್ಲಿ ಬಿಗ್ ಬಾಸ್ ಬಂದಾಗಿಂದ. ಏನ್ ಸ್ಟ್ರಾಂಗ್ ರೀಸನ್ ಕೊಡೋದು ನೀನು?
ಫಸ್ಟ್ ಸಿಲ್ಲಿ ರೀಸನ್ ಅರ್ಥ ಮಾಡ್ಕೊ, ಆಮೇಲೆ ಸ್ಟ್ರಾಂಗ್ ರೀಸನ್. ಪಿಲ್ಲಿ ರೀಸನ್ ಅನ್ಕೊಂತ ಅಡ್ಡಾಡ್ತಾನೆ ಸರ್. ಈ ಮನ್ಯಾಗ ಸಿಲ್ಲಿ ರೀಸನ್ ಅರ್ಥ ಮಾಡ್ಲಿಕ್ಕೆ ದೊಡ್ಡ ರೀಸನ್ ಹೇಳಿ ಏನು ಉಪಯೋಗ ಐತೆ ಹೇಳ್ರಿ ಸರ್. ರೀಸನ್ ಜುಟ್ಟು ರೀಸನ್ ಅನ್ಕಂತ ಅಡ್ಡಾಡ್ತಾನ್ರಿ. ಅವಂಗ ರೀಸನ್ ಕೊಡಕ್ ನೆಟ್ ಬರಂಗಿಲ್ರಿ. Flop sir.
ಜನ ಏನು ಒಂದು ಹಂತದಲ್ಲಿ ನಟ ಕಿಚ್ಚ ಸುದೀಪ್ ಕೂಡ ದಂಗಾಗಿ ಬಿಟ್ರು.
ಕೆಲವೊಂದು ವಿಚಾರನ ಹನುಮಂತು ನೇರವಾಗಿ ಹೇಳಲ್ಲ ಸರ್, ಹೈಡ್ ಮಾಡ್ಕೊಳ್ತಾರೆ. ಅಂಡ್ ಸ್ಮಾರ್ಟ್ ಅಂದ್ರೆ ಈ ಮನೇಲಿ.
ಓಕೆ, ಈಗ ವೈಯಕ್ತಿಕವಾಗಿ ಜೀವನದಲ್ಲಿ ನಾನು ಹಂಗೆ ಇದ್ದೀನಿ. ಅನ್ಸಿದ್ ಯಾರಿಗೂ ಎಷ್ಟೋ ಸತಿ ಹೇಳಕ್ ಹೋಗೋದೇ ಇಲ್ಲ. ಯಾಕೆ ಹೇಳಲ್ಲ ಅಂದ್ರೆ ಸೇಫಾಗಿ ಆಡ್ತಾ ಇದೀನಿ ಅಂತಲ್ಲ, ನನ್ನ ಮಕ್ಳಿಗೆ ಹೇಳೋದೇ ವೇಸ್ಟು ಅಂತ.
ಹನುಮಂತ ಬಿಗ್ ಬಾಸ್ ಮನೆಯಲ್ಲಿ ಧನ್ರಾಜ್ ನನ್ನ ದೋಸ್ತ ಅನ್ನುತ್ತಲೇ, ಗೋಲ್ಡ್ ಸುರೇಶನಿಗೆ ಮಾಮ ಅನ್ನುತ್ತಾ, ಉಗ್ರ ಮಂಜುಗೆ ಮಂಜಪ್ಪ ಕಾಕ ಎಂದು ಕರೆಯುತ್ತಾ, ರಜತ್ಗೆ ಹುಲಿ ಅಂತಾನೆ, ತ್ರಿವಿಕ್ರಮ್ಗೆ ತ್ರಿವಿಕ್ರಮಣ್ಣ ಎನ್ನುತ್ತಲೇ ಹುಡುಗಿಯರನ್ನೆಲ್ಲ ಅಕ್ಕಂದಿರನ್ನಾಗಿಸಿಕೊಂಡು ತನ್ನ ಪಾಡಿಗೆ ಜಾಲಿಯಾಗಿ ಹಾಡು ಹಾಡುತ್ತಾ ಎಲ್ರಿಗೂ ಮೋಡಿ ಮಾಡಿಬಿಟ್ಟ.
ಚಿಂತೆ ಮಾಡಬೇಡ ದೋಸ್ತ, ಹನುಮಂತ ಇರತಾನ. ಮಾವ
ಯಾವ್ದು ಗುರು 3000ದ್ದು
ಯಾವುದು ಚಡ್ಡಿ?
ಚಡ್ಡಿ?
ಯಾರು
ಹನುಮಂತನ ಮೋಡಿಯ ಬಲೆಗೆ ಸಹಸ್ಪರ್ಧಿಗಳು ತಮಗರಿವಿಲ್ಲದೆ ಬಿದ್ದು ಬಖಾರಾಗ್ಬಿಟ್ರು. ಅಷ್ಟರ ಮಟ್ಟಿಗೆ ಬಿಗ್ ಬಾಸ್ ಮನೆ ಎಂಬ ಕುರಿ ಹಟ್ಟಿಯಲ್ಲಿ ಇದ್ದ ಕುರಿ ಹಾಗೂ ಟಗರುಗಳನ್ನ ತನ್ನ ತಾಳಕ್ಕೆ ತಕ್ಕಂತೆ ಕುಣಿಸಿಕೊಂಡು ಎಲ್ಲರನ್ನ ಬಕ್ರಾ ಮಾಡಿ ಈ ಕುರಿ ಹಿಂಡಿಗೆ ನಾನೇ ವಾರಸುದಾರ ಅಂತ ಪ್ರೂವ್ ಮಾಡಿಬಿಟ್ಟ ಹನುಮಂತು.
ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು.
ಮತ್ತೊಂದು ವಿಶೇಷ ಅಂದ್ರೆ ಹನುಮಂತನಿಗೆ ಯಾವ ಟಾಕು ಟೀಕು ಡ್ರೆಸ್ ಸೆನ್ಸ್ ಇರಲಿಲ್ಲ. ಡ್ರೆಸ್ ಯಾಕೆ, ತನ್ನ ಮಾತಿನ ವರಸೆ ಕೂಡ ಅದೇ ರೀತಿ ಇತ್ತು. ನಟ ಕಿಚ್ಚ ಸುದೀಪ್ ಕೊಟ್ಟ ಹೈಫೈ ಬಟ್ಟೆ ಒಂದಿನ ತೊಟ್ಟಿದ್ ಬಿಟ್ರೆ ಮತ್ತೆ ಲುಂಗಿ ಅಂಗಿಗೆ ಜೋತ್ ಬಿದ್ದ ಹನುಮಂತ ತನ್ನ ಬಾಯಿಗೆ ಬಂದ ಯಾವ ಮಾತನ್ನು ಫಿಲ್ಟರ್ ಇಲ್ಲದೆ ಮಾತಾಡ್ಬಿಡ್ತಾ ಇದ್ದ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇರ್ರೇ ಸ್ವಲ್ಪ ಹೇತು ಬರ್ತೀನಿ ಅನ್ನೋದು, ಕೂತಲ್ಲೇ ಹೂಸೋದು, ಉಚ್ಚೆ ಒಯ್ದು ಬರ್ತೀನಿ ಇರೋ ದೋಸ್ತ ಅನ್ನೋದು, ಹೀಗೆ ತನ್ನದೇ ಒಂದು ಟ್ರೆಂಡ್ ಸೃಷ್ಟಿಸಿಕೊಂಡ ಹನುಮಂತು ದಿನ ಕಳೆದಂತೆ ಬಿಗ್ ಬಾಸ್ ಟ್ರೋಫಿಗೆ ಹತ್ತಿರವಾಗ್ತಾ ಬಂದ.
ಅವ್ರನ್ನ ಜಾಸ್ತಿ ಹೂಸ್ ಬಿಟ್ಟದಕ್ಕ ಹಂಗ ಅಂದಾರ ನೋಡ್ರಿ. ಹೂಸ್ ಬಿಡೋದ್ ತಪ್ಪೈತಿ ನಿಮ್ ಮನ್ಯಾಗ. ನಾ ಏನ್ ಹೋಗಾತಿಲ್ಲ,
ನೀವು ಡೈಲಿ ಸ್ನಾನ ಮಾಡಲ್ಲ ಅದಕ್ಕೆ.
ನನ್ನ ಇಷ್ಟ, ನಾ ಮಾಡ್ತೀನಿ ಬಿಡ್ತೀನಿ, ಅದನ್ನೇನ್ ಕೇಳ್ತೀರಿ ನೀವು?
ಹಂಗಂತೇಳಿ ನನ್ನ ಹೆಸರು ಬರ್ದ್ ಬಿಡೋದನ್ನ, ಇವ ಏನ್ ಕೇಳಲ್ ಬಿಡು, ಬಾಯಿ ಸತ್ತವದನಂತೇಳಿ.
ಹಂಗಲ್ಲ, ನಾನು ಒಂದ್ಸಲ ಹೇಳಿದ್ದೆ ನಿಮ್ಗೆ.
ಒಂದ್ಸತ ಹೇಳಿದ್ರೆ ತಿಳ್ಕೊಂಡ್ಬಿಡ್ಬೇಕು, ಇನ್ನೊಂದ್ಸಲ ಹೇಳಿದ್ರೆ ನಿನಗೇನ್ ಬ್ಯಾಡ ಅಂತಿದ್ರ ಅನ್ಕಂಡ್ರೆ ಹನುಮಂತ ಏನ್ ಹೊಳ್ಳಿ ಮಾತಾಡಲ್ ಬಿಡ ಅಂತೇಳಿ.
ಇಲ್ಲ.
ತಪ್ಪಾತು, ಉತ್ತರ ಕ್ಯಾನ್ಸಲ್ ಮಾಡಿ ಬೇರೆ ಬರ್ರಿ. ಅಕ್ಕ ಚಾ ಮಾಡಲ್ಲ, ಮಾಡ್ತಾರಲ್ಲ? ಚಾ ಮಾಡಿದ್ರನ ಹೇಳಕ್ ಹೋಗಿ ಬರ್ತಾವ ನಮಗ. ಗುಡ್ ಮಾರ್ನಿಂಗ್, ಧನ್ಯವಾದಗಳು.
ಹೇಳ್ತಾ ಇದ್ರಲ್ಲ ಅವಲೇ.
ಸ್ಟ್ರಾಟಜಿ ಕಿಂಗ್.
ಏ, ಏನು ಹೇಳಕ್ ಹೋಗಿ ಏನು ಹೇಳ್ಬಿಡ್ಬೇಡಿ ಆಮೇಲೆ.
ಏನು ಅಂತ ತಿಳ್ಕೊಳ್ಳದೆ ಸುಮ್ಮನೆ ಮಾತಾಡ್ತೀಯಲ್ಲ ನೀನು.
ತಡಿ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ.
ಇದಿಷ್ಟೇ ಅಲ್ಲ, ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ್ಲೂ ತನ್ನ ದೋಸ್ತನನ್ನು ಲೆಕ್ಕ ಹಾಕ್ತಾ ಇರಲಿಲ್ಲ. ಮಾವ ಮಾವ ಅಂತ ಪ್ರೀತಿ ತೋರ್ತಾ ಇದ್ದ ಗೋಲ್ಡ್ ಸುರೇಶನನ್ನು ಲೆಕ್ಕ ಹಾಕದೆ ತನಗೆ ತೋಚಿದ ನಿರ್ಧಾರ ಪ್ರಕಟಿಸಿ ಬಿಡ್ತಾ ಇದ್ದ. ಯಾರಾದ್ರೂ ಹನುಮಂತು ನಿರ್ಧಾರಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರೆ, ನನ್ನ ವರ್ಷನ್ ನಾ ಹೇಳಿನಪ್ಪ, ನಿನ್ ಸರ್ತಿ ಬಂದಾಗ ನೀನು ನನ್ನನ್ನೇ ನಾಮಿನೇಷನ್ ಮಾಡು, ನಂಗೇನು ಬೇಜಾರಿಲ್ಲ ಅಂತ ವಾದ ವಿವಾದಕ್ಕೆ ಅವಕಾಶ ನೀಡದಂತೆ ಕಡ್ಡಿ ತುಂಡು ಮಾಡದಂತೆ ಮಾತಾಡಿ ಆಲ್ ರೈಟ್ ಮುಂದಕ್ಕೆ ಹೋಗೋಣ ಅನ್ನೋ ನಡವಳಿಕೆ ರೂಢಿಸಿಕೊಂಡ್ಬಿಟ್ಟಿದ್ದ.
ನನ್ನ ನಾಮಿನೇಷನ್ ಮಾಡೋದು ನಮ್ಮ ಸುರೇಶ್ ಮಾವಾಗ. ಯಾಕಂದ್ರೆ ಅವರು ಸಣ್ಣ ಸಣ್ಣ ವಿಷಯಕ್ಕೂ ಜಲ್ದಿ ಸಿಟ್ಟು ಬರ್ತೈತಿ, ಅವ್ನ ಮೂಗ್ ಮ್ಯಾಗ ಸಿಟ್ಟು ಭಾಳ ಐತಿ. ಹಂಗಾಗಿ ಮತ್ತು ಅಲ್ಲಿಲ್ಲೇ ಕೋಳಿ ಮಕ್ಕೊಂಡ ಮಕ್ಕತಾನ.
ಹೀಗಿದ್ದ ಹನುಮಂತು ಹಾಡುವ ಮೂಲಕ ಮನರಂಜಿಸಿದ. ಕೆಲ ಸ್ಪರ್ಧೆಗಳಲ್ಲೂ ಅಷ್ಟೇ ನಾಜೂಕಾಗಿ ಆಟವಾಡಿ ಗೆಲುವನ್ನ ಕಂಡು ಬಿಡ್ತಾ ಇದ್ದ. ಬಿಗ್ ಬಾಸ್ ಗೆಲ್ಲಬೇಕು ಅನ್ನೋ ಒತ್ತಾಸೆಯೊಂದಿಗೆ ಈ ಮನೆಗೆ ಬರದ ಹನುಮಂತು ಸಾಧ್ಯವಾದಷ್ಟು ಮಸ್ತ್ ಮಜಾ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಮನೆಗೆ ಎಂಟ್ರಿ ಕೊಟ್ಟವನು ಕೊನೆ ಕೊನೆಗೆ ರಾಜ್ಯದ ಜನರ ಮನಸ್ಸನ್ನ ಕದ್ದು ಟ್ರೋಫಿ ಕೊಂಡೊಯ್ಯುವ ಹಠಕ್ಕೆ ಬಿದ್ದು ಎವ್ವೇ ನಾ ಟ್ರೋಫಿ ತಂದೈನಿ ಅಂತ ಅಪ್ಪ ಅಮ್ಮನ ಬೆಟ್ಟದಂತ ಆಸೆಯನ್ನ ಈಡೇರಿಸಿಯೇ ಬಿಟ್ಟ. ಟ್ರೋಫಿ ಗೆದ್ದ ಹನುಮಂತು ಕೇಹೂ ಅಂತ ಕೇಕೆ ಹಾಕಿಬಿಟ್ಟಿದ್ದಾನೆ. ಇದಿಷ್ಟೇ ಅಲ್ಲ, ಅವನು ಮತ್ತೊಂದು ಮಾತು ತನ್ನ ದೋಸ್ತ ಧನರಾಜ್ಗೆ ಕೂಡ ಹೇಳ್ತಾ ಇದ್ದ. ಲೇ ಮುಕ್ಳಾಪ ದೋಸ್ತ, ಸುಮ್ನೆ ಕೈ ಕಟ್ಟಿ ನಿಂತಿಯಲ್ಲೋ, ಗೆದ್ದು ಬಾ ಅಂತ ಹೇಳೋ ಎನ್ನುವ ಮೂಲಕ ಮನೆ ಮಂದಿಯಲ್ಲಿ ನಗೆಯನ್ನ ಉಕ್ಕಿಸಿ ಬಿಡ್ತಾ ಇದ್ದ ಹನುಮಂತು ಇದೀಗ ಯಾರೇ ಕೂಗಾಡ್ಲಿ, ಬಿಗ್ ಬಾಸ್ ಮನೆಯವರೇ ಹೋರಾಡ್ಲಿ, ನನ್ನ ನೆಮ್ಮದಿಗೆ ಭಂಗವಿಲ್ಲ, ಹನುಮಂತು ನಿನಗ್ ಸಾಟಿ ಇಲ್ಲ, ಬಿಗ್ ಬಾಸ್ ಮನೆಯ ಕೊಂಕು ಮಾತಿಗೆ ಬಿಂಕದ ಏಟಿಗೆ ಅಳುಕದೆ ಮುಂದೆ ಸಾಗಿದೆ, ಹರೆ ಹುಯ್ ಹರೆ ಹುಯ್ ಹರೆ ಹುಯ್ ಹರೆ ಹುಯ್ ಬ್ಯಾ ಅಂತ ಬಿಗ್ ಬಾಸ್ ಟ್ರೋಫಿ ಗೆದ್ದು ಕೇಕೆ ಹಾಕಿದ್ದಾನೆ. ಯಪ್ಪಾ ಹನುಮಂತು, ಮುಂಬರುವ ಭವಿಷ್ಯದ ನಿನ್ನ ದಿನಗಳು ಮತ್ತಷ್ಟು ಎತ್ತರಕ್ಕೆ ತಲುಪಲಿ ಎಂದು ಹಾರೈಸುತ್ತಾ, ನಿನ್ನೆಯಷ್ಟೇ ನೀನೇ ವಿನ್ನರ್ ಅನ್ನೋ ಮಾತನ್ನ ಬೆಳಗೆರೆ ನ್ಯೂಸ್ನಲ್ಲಿ ಗೆಸ್ ಮಾಡಿ ಸುದ್ದಿ ಕೂಡ ಮಾಡಲಾಗಿತ್ತು. ಅದು ಕೂಡ ಸತ್ಯವಾಗಿದ್ದು, ಸತ್ಯಕ್ಕೆ ಹತ್ತಿರವಾದ ಸುದ್ದಿಗಳನ್ನೇ ಬಿತ್ತರಿಸುವ ನಿಮ್ಮ ಬೆಳಗೆರೆ ನ್ಯೂಸ್ಗೂ ನಿಮ್ಮ ಕೃಪಾಶೀರ್ವಾದವಿರಲಿ ಅನ್ನೋ ಮನವಿಯನ್ನ ನನ್ನ ಪ್ರೇಕ್ಷಕ ದೊರೆಯ ಮುಂದೆ ಮಂಡಿಸುತ್ತಾ ಈ ಎಪಿಸೋಡ್ಗೆ ಗುಡ್ ಬೈ ಹೇಳ್ತಾ ಇದ್ದೇನೆ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ನ್ಯೂಸ್ ಚಾನೆಲ್ಗೆ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ದಿಟ್ಟ ಪತ್ರಿಕೋದ್ಯಮಕ್ಕೆ ಬೆಂಬಲ ನೀಡಿ.
ಈ ವಾರ ಫುಲ್ ಜಾಲಿ ಜಾಲಿ ಎಲ್ಲ ಜಾಲಿ ಮಾಡೋಣ, ಮಜಾ ಮಾಡೋಣ.
ಜಾಲಿ ಜಾಲಿ ಬೇಡ.
ಯಾಕೆ?
ಜಾಲಿ ಮುಳ್ಳ ಉಳ್ಳಾಡಿ ನಾವು, ಜಾಲಿ ಮುಳ್ಳ ಉಳ್ಳಾಡಿ ನಾವು.
ಓಕೆ.
ಇವಾರ ರೆಸ್ಟ್ ಬೇಕು. ಇನ್ನೊಂದಿಲ್ಲ, ಯಾರಿಗೆ ಏನ್ ಬೇಕು? ನನಗೆ ಇವಾರ ರೆಸ್ಟ್ ಬೇಕು. ಇಡೀ karnataka ದ ಜನತೆ ಆಶೀರ್ವಾದದಿಂದ ಇವತ್ತು ನಾನು ಗೆದ್ದೀನ್ರಿ.
Bureau report, Belagere news.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ.